ನೋಡಿ ಸ್ನೇಹಿತರೆ, ನಾವು ಇವತ್ತು ವಿಯೆಟ್ನಾಂ ಆರನೇ ದಿವಸ ಪ್ರಯಾಣ ಮಾಡ್ತಾ ಇದ್ದೀವಿ. ನಾವು ಓಡಾಡಿರೋದೆಲ್ಲ ನಾವು ಹಳ್ಳಿಯಲ್ಲಿ ಎಲ್ಲೆಲ್ಲಿ ಪ್ಲಾಂಟೇಶನ್ ಕ್ರಾಪ್ಸ್ ಇದೆ, ಎಲ್ಲೆಲ್ಲಿ ಗ್ರೀನ್ ಹೌಸ್ ಕ್ರಾಪ್ಸ್ ಇದೆ, ಎಲ್ಲೆಲ್ಲಿ ವೆಜಿಟೇಬಲ್ಸು ಹೈಟೆಕ್ ವೆಜಿಟೇಬಲ್ಸ್ ಮಾಡ್ತಿದ್ದಾರೆ. ನಿಮಗೆ ಕಾಫಿ ಇರ್ಬೋದು, ಮೆಕಡೋಮಿಯಾ ಇರ್ಬೋದು, ಆಮೇಲೆ ಬಟರ್ ಫ್ರೂಟ್ ಇರ್ಬೋದು, ಎಲ್ಲ ಸ್ಟಡಿ ಮಾಡಕ್ಕೆ ಬಂದಿದ್ದೀವಿ. ಮ್ಯಾಂಗೋ ಇರ್ಬೋದು, ನೋಡಿ ಮ್ಯಾಂಗೋ ಬ್ಯಾಗ್ ಮಾಡಿದ್ದಾರೆ. ಆದರೆ ನಾವು ಒಂದು ಕಂಡ್ಕೊಂಡಿದ್ದಂದ್ರೆ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಯಾವುದೇ ಹಳ್ಳಿನಲ್ಲಿ ನಿಮಗೆ ಹತ್ತು ಜನ ಇಪ್ಪತ್ತು ಜನ ಕುತ್ಕೊಂಡು ಮಾತಾಡೋದು, ಹರಟೆ ಹೊಡೆಯೋದು ಅದನ್ನು ನಾವು ನೋಡೇ ಇಲ್ಲ. ಈ ಡಿಸಿಪ್ಲಿನ್ ನೋಡಿ ನನಗೆ ಭಾರಿ ಸಂತೋಷ ಆಯಿತು. ಎಲ್ಲೆಲ್ಲ ಅವ್ರವ್ರ ಕೆಲಸದಲ್ಲಿ ಇರ್ತಾರೆ, ಜಮೀನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಇಲ್ಲ ಪ್ರೊಸೆಸಿಂಗ್ ಯೂನಿಟಲ್ಲಿ ಕೆಲಸ ಮಾಡ್ತಿರ್ತಾರೆ, ಇಲ್ಲ ಮನೆಯಲ್ಲಿ ಒಂದು ಒಂದು ಅಜ್ಜಿನೂ ಸಹ ಯಾವುದೋ ಒಂದು ಅಂಗಡಿ ಮಾಡ್ಕೊಂಡು ಅಂಗಡಿಲಿ ಕೂತಿರ್ತಾರೆ. ಇಲ್ಲ ಅನ್ಪ್ರೊಡಕ್ಟಿವ್ನ ಜನನೇ ಇಲ್ಲ. ಯಾವುದೇ ಜನ ಆದರೂ ನಿಮಗೆ ಎಲ್ಲರೂ ಪ್ರೊಡಕ್ಟಿವ್ ಆಗಿ ತಮ್ಮ ದೇಶದಲ್ಲಿ ತಮ್ಮ ತಮ್ಮ ಕೆಲಸದಲ್ಲಿ ತೊಡ್ಕೊಂಡಿದ್ದಾರೆ. ಇದರಿಂದ ಏನಾಗುತ್ತೆ ನೋಡಿ, ದೇಶ ಮುಂದುವರಿಯುತ್ತೆ, ಅವರು ಮುಂದುವರಿತಾರೆ. ಅನ್ಪ್ರೊಡಕ್ಟಿವ್ ಲ್ಯಾಂಡ್ ಇಲ್ಲ. ಮನೆ ಮುಂದೆ ಹತ್ತಡಿ ಹತ್ತಡಿ ಇದ್ರೆ ಏನಾದ್ರು ತರಕಾರಿ ಹಾಕೊಂಡಿರ್ತಾರೆ, ಸೊಪ್ಪು ಹಾಕೊಂಡಿರ್ತಾರೆ. ಎಲ್ಲ ರೀತಿನೂ ನಾನು ನೋಡಿದಾಗ ನನಗೆ ಒಂದೇ ಒಂದು ಅನ್ನಿಸ್ತು, ಇಲ್ಲಿ ಅನ್ಪ್ರೊಡಕ್ಟಿವ್ ಲ್ಯಾಂಡ್ ಇಲ್ಲ, ಅನ್ಪ್ರೊಡಕ್ಟಿವ್ ಜನ ಇಲ್ಲ. ಆದರೆ ಇನ್ನೊಂದು ಏನು ಅಬ್ಸರ್ವ್ ಮಾಡಿದ್ದಾರೆ, ಗಂಡಸರು ಹೆಂಗಸರು ಇಬ್ಬರು ಕೆಲಸ ಮಾಡ್ತಾರೆ, ಸ್ಯಾಲ್ರಿನ ಇಬ್ಬರಿಗೂ ಒಂದೇ, ಜೆಂಡರ್ ಈಕ್ವಾಲಿಟಿ ಇದೆ, ತುಂಬ ಚೆನ್ನಾಗಿದೆ ಹೇಳ್ಬೇಕಂದ್ರೆ.
ವಿಯೆಟ್ನಾಂನ ಹೋಚಿಮಿನ್ ಸಿಟಿಯಿಂದ ಸುಮಾರು ಇನ್ನೂರೈವತ್ತು ಕಿಲೋಮೀಟರ್ ದೂರದಲ್ಲಿದ್ದೀವಿ. ನಾವೀಗ ಒಂದು ಅವಕಾಡೋ ಫಾರ್ಮಿಗೆ ಬಂದಿದ್ದೀವಿ. ಡಿಫ್ರೆಂಟ್ ವೆರೈಟೀಸ್ ಆಫ್ ಅವಕಾಡೋ ಹಾಕಿದ್ದಾರೆ. ಇದು ನೋಡಿ, ಇದು ಬೂತ್ ಸೆವೆನ್ ಅಂತ. ನಮ್ಮಲ್ಲಿ ಏನಂದ್ರೆ ಅವಕಾಡೋ ಹಾಕ್ಬೇಕಾದ್ರೆ ಸ್ವಲ್ಪ ಎಲ್ಲ ಹೆದರ್ತಾ ಇದೀವಿ. ಬಟ್ ಇಲ್ಲಿ ಪ್ಯೂರ್ಲಿ ಅಂದ್ರೆ ಇವ್ರು ಏನ್ ಮಾಡಿದ್ದಾರೆ ಅಂದ್ರೆ ಇಡೀ ತೋಟ ಪೂರ್ತಿ ಅವಕಾಡೋ ಹಾಕಿದ್ದಾರೆ, ಮಧ್ಯೆ ಸ್ವಲ್ಪ ಬೇರೆ ಬೇರೆ ಮಿಕ್ಸೆಡ್ ಇದು ಮಾಡಿದ್ದಾರೆ. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಮ್ಯಾನೇಜ್ಮೆಂಟ್ ತುಂಬಾ ಇಂಪಾರ್ಟೆಂಟ್. ನೋಡಿ ಎಷ್ಟು ಚೆನ್ನಾಗಿ ಪ್ರೂನಿಂಗ್ ಮಾಡಿದ್ದಾರೆ, ಆಮೇಲೆ ಸ್ಪೇಸಿಂಗ್ ಚೆನ್ನಾಗಿ ಕೊಟ್ಟಿದ್ದಾರೆ, ಅದ್ರ ಜೊತೆ ಇರಿಗೇಷನ್ ಮ್ಯಾನೇಜ್ಮೆಂಟ್ ಚೆನ್ನಾಗಿದೆ, ಹಾರ್ವೆಸ್ಟಿಂಗ್ ಟೈಮ್, ಆ ಶೆಡ್ಯೂಲ್ ಇವನ್ನೆಲ್ಲ ಪರ್ಫೆಕ್ಟ್ ಅವರು ಅದನ್ನ ಸ್ಟ್ರೀಮ್ಲೈನ್ ಮಾಡ್ಕೊಂಡಿರೋದ್ರಿಂದ ಈ ಒಂದು ಫಾರ್ಮ್ ತುಂಬಾ ಚೆನ್ನಾಗಿದೆ. ಇದು
ಯಂಗ್ಸ್ಟರ್ ಫಾರ್ಮರ್ ಇವರು, ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆಗಿರುತ್ತೆ, ನೋಡೋಕೆ ಇನ್ನೂ ಸಣ್ಣ ಹುಡುಗರ ಥರ ಇದ್ದಾರೆ. ಇವ್ರದ್ದು ಒಂದು ಕಾನ್ಸೆಪ್ಟ್, ಎರಡು ಎರಡು ವರ್ಷದ ಗಿಡ ಗ್ರಾಫ್ಟೆಡ್ ಪ್ಲಾಂಟ್ ಹಾಕಿದ್ದಾರೆ, ಆಮೇಲೆ ಮೆಕಡೋಮಿಯನ್ನು ಹಾಕಿದ್ದಾರೆ, ಗ್ರಾಫ್ಟೆಡ್ ಮೆಕಡೋಮಿಯಾ. ನೋಡಿ ಈಲ್ಡ್ ಎಷ್ಟು ಚೆನ್ನಾಗಿ ಬಂದಿದೆ. ಹಾ, ಇವ್ರ ಹೆಸರು ಡಾಂಗ್ ಒನ್ ತಾಯಿ ಅಂತೇಳಿ. ಇದೇ ಒಂದು ವಿಯೆಟ್ನಾಂ ಜಾಗ, ವಿಯೆಟ್ನಾಂ ವಿಯೆಟ್ನಾಂನ ಒಬ್ಬ ರೈತ. ನೋಡಿ, ಕಫಿಜಾನ ಇವ್ರ ಓಕೆ ಓಕೆ ಕಮ್.
Cà phê già nữa.
ನೋಡಿ ಕರ್ಕೊಂಡು ಹೋಗ್ತಿದ್ದಾರೆ ನಮಗೆ, ಎಲ್ಲ ತೋರಿಸಿ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡೋದು. ಅವ್ರಿಗೆ ಎಷ್ಟು ಆಸಕ್ತಿ ಅಂದ್ರೆ ನಮಗೆ ತಿಳಿಸ್ಬೇಕು ಅಂತ ಪಾಪ ನಮ್ಮನ್ನ ಮನೆಗೆಲ್ಲ ಕರೀತಿದ್ದಾರೆ ಪಾಪ. ನೋಡಿ ಕಾಫಿ ಇದೆಯಲ್ಲ, ಹೈಯೆಸ್ಟ್ ಟ್ರೇಡೆಡ್ ಕಾಂಪೌಂಡ್ ಕಾಫಿ ಬೆಳೆಯೋಕ್ಕಾಗಲ್ಲ ಅನ್ನೋದು ಇಲ್ವೇ ಇಲ್ಲ. ಬಟ್ ಕಾಫಿ ಜೊತೆಗೆ ಮೆಕಾಡೋಮಿಯಾ ಬೆಳೆಯಂತ ಒಂದು ಅವಕಾಶ ಇರೋದ್ರಿಂದ ಕಾಫಿನೂ ಬೆಳಿಬೋದು, ಮೆಕಾಡೋಮಿಯಾನು ಬೆಳಿಬೋದು. ನೋಡಿ ಸ್ನೇಹಿತರೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ಈಲ್ಡು. ಆಮೇಲೆ ಅಲ್ಲಿ ನೋಡಿ ಮೆಕಡೋಮಿಯಾ ನೋಡಿ ಯಾವ ಥರ ಇದೆ. ಒಂದು ಹಾರ್ವೆಸ್ಟ್ ಆಗಿದೆ ಆಲ್ರೆಡಿ, ಅಲ್ಲಲ್ಲ ಸ್ವಲ್ಪ ಇನ್ನೂ ಉಳ್ಕೊಂಡಿದೆ ನೋಡಿ, ಅಲ್ಲೆಲ್ಲ ಮೇಲ್ಗಡೆ ಎಲ್ಲ ಹಾರ್ವೆಸ್ಟ್ ಆಗಿದೆ. ಅಂದ್ರೆ ಹಾರ್ವೆಸ್ಟ್ ಅಂದ್ರೆ ಎಲ್ಲ ಮೆಚೂರ್ಡ್ ನಟ್ ಬೀಳುತ್ತೆ. ಪಾಪ ಅವ್ರು ಕರ್ಕೊಂಬಂದು ಎಷ್ಟು ನಮಗೆ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅಂದ್ರೆ ನಮಗೆ ನಂಬಕ್ಕೆ ಅಸಾಡಿ. ದೊಡ್ಡ ಪ್ಲಾಂಟೇಶನ್ ನೋಡಿ, ದೊಡ್ಡ ಪ್ಲಾಂಟೇಶನ್ ಇದೆ.
ಆ ಕಾಫಿನೂ ಬರ್ತಾ ಇದೆ, ಮೆಕಡೋಮಿನೂ ಬರ್ತಾ ಇದೆ, ಥಿನ್ನಿಂಗ್ ಮಾಡಿ ಮೇಂಟೈನ್ ಮಾಡಿದ್ದಾರೆ. ನಿಮಗೆ ಎರಡರಲ್ಲೂ ಇನ್ಕಮ್ ಬರುತ್ತೆ. ಇದು ಮೋಸ್ಟ್ ಪ್ರಾಫಿಟಬಲ್ ವರ್ಲ್ಡ್ ಮಾಡಲ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನೋಡಿ ಸ್ನೇಹಿತರೆ, ವಿಯೆಟ್ನಾಂ ವಿಯೆಟ್ನಾಮಲ್ಲಿ ಅಡಿಕೆ ಬೆಳೀತಿದ್ದಾರೆ. ಇದು ಒಂದು ಡಿಫ್ರೆಂಟ್ ವೆರೈಟಿ ಅಡಿಕೆ. ಇದು ನಮ್ಮ ಒಂದು ಅಡಿಕೆಗೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ.
ಸರ್, ಇಷ್ಟು ಚಿಕ್ಕ ಮರದಲ್ಲಿ ಇಷ್ಟು ಚೆನ್ನಾಗಿ ಗೊಂಚಲು ಬಿಟ್ಟಿದೆ. ಹಾ
ನೋಡಿ ಸರ್, ಈ ಮಾಡ್ತಿರೋ ಇವ್ರ ಪ್ರಾಕ್ಟೀಸು ಒಂದು, ಅವ್ರ ಸೆಲೆಕ್ಷನ್ ಆಫ್ ವೆರೈಟಿ ಇರ್ಬೋದು, ಆಮೇಲೆ ಇವ್ರು ಮಾಡ್ತಿರೋ ಸ್ಪೇಸಿಂಗ್ ಇರ್ಬೋದು, ಇವ್ರು ಮಾಡ್ತಿರೋ ಕೃಷಿ ಪದ್ಧತಿ ಇರ್ಬೋದು. ನೋಡಿ ಸರ್, ಒಂದಕ್ಕಿನ್ನ ಒಂದು ಗಿಡ ಚೆನ್ನಾಗಿ ಕಾಣ್ತಾ ಇದೆ ನಮ್ಗೆ. ಕೈಯಲ್ಲೇ ಸಿಗ್ತಾ ಇದೆ ನೋಡಿ ಗೊನೆಗಳು, ಈ ಹೈಟಲ್ಲೇ ಸಿಗ್ತಾ ಇದೆ.
ಹೌದು ಹೌದು
ಗೊನೆ ಬಿಟ್ಟಿರೋ ರೀತಿ ನೋಡಿ, ನಾಲ್ಕು ಐದು ಮೂರು ನಾಲ್ಕು ಐದು ಗೊನೆಗಳು ಬಿಟ್ಟಿದೆ. ಮೆಚುರಿಟಿ ಆಗಿದೆ ಅಂದ್ರೆ ಅಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಇಲ್ಲಿ ನೋಡಿ ಸರ್, ಹಿಂಗೆ ಒಳ್ಳೆ ಫ್ಯಾಕ್ಟ್ರಿ ತಯಾರು ಮಾಡ್ದಂಗಿದೆ ಗೊನೆಗಳು, ಅಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ನೋಡಿ.
ಅಲ್ಲಿ ನೋಡಿ ಸರ್, ಆ ಮರದಲ್ಲೆಲ್ಲ ಇರೋದ್ರಿಂದ.
ಅಡಿಕೆ ಏರಿಯಾ ನಮ್ಮ ಇಂಡಿಯಾದಲ್ಲಿ ಮಾತ್ರ ಅಲ್ಲ, ನಮ್ಮ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ವಿಯೆಟ್ನಾಮಲ್ಲೂ ಜಾಸ್ತಿ ಆಗ್ತಿದೆ.
ಹೌದು,
ಇದು ಒಂದು ನಮಗೆ ಇಲ್ಲಿ ಬಂದಾಗ ನಮಗೆ ಗೊತ್ತಾಯ್ತು ನೋಡಿ ವಿಷಯ.
ನಿಜ ಸರ್, ನಿಜ. ದಾರಿಯಲ್ಲೆಲ್ಲ ಪೂರ್ತಿ ಎಕ್ಸ್ಪೆಂಡ್ ಆಗ್ತಾ ಇದೆ.
ನೋಡಿ, ನಾನು ಅವ್ರ ಸಂದರ್ಶನ ಮಾಡಿದಾಗ ನನಗೊಂದು ವಿಚಾರ ತಿಳಿದು ಬಂತು ಅಖಿಲೇಶ್ ಅವರು ಫಸ್ಟ್ ಏನ್ ಮಾಡಿದ್ರು, ಒಂದು ಸ್ಮಾಲ್ ಏರಿಯಾ ಹಾಕೊಂಡ್ರು, ಒಂದು ಹಾಫ್ ಅನ್ ಏಕರ್ ಹದಿನೈದು ವರ್ಷದ ಕೆಳಗಡೆ.
ಹಾ ಸರ್, ಹಾ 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 ಹೌದು
ಅದಾದ್ಮೇಲೆ ಮತ್ತೆ ಒಂದು ಮೂರ್ನಾಲ್ಕು ವರ್ಷ ಬಿಟ್ಟು ಮತ್ತೊಂದ್ ಸ್ವಲ್ಪ ಮಾಡಿದ್ರು.
ಹೌದು
ಆಮೇಲೆ ಮತ್ತೆ ಮಾಡೋದು. ಈಗ ಅವ್ರ ಹತ್ರ ಎರಡು ವರ್ಷ ಮೂರು ವರ್ಷದ ಗಿಡನೂ ಇದೆ. ಸ್ಲೋ ಸ್ಲೋ ಏರಿಯಾ ಎಕ್ಸ್ಪೆನ್ಷನ್ ಮಾಡ್ತಾ ಇದಾರೆ. ಅವ್ರು ಮಾಡ್ತಾ ಇರೋ ಪದ್ಧತಿನೇ ಬೇರೆ ತರ ಆರ್ಗ್ಯಾನಿಕ್ ಪದ್ಧತಿ, ಹೈ ಕಾನ್ಸಂಟ್ರೇಷನ್ ಆಫ್ ನಿಮ್ಗೆ ಆರ್ಗ್ಯಾನಿಕ್ ಮೆನ್ಯೂರ್ ಇದೆ. ನೋಡಿ ಸರ್, ಅಲ್ಲಿ ಇಳುವರಿ ನೋಡಿ ಅಖಿಲೇಶ್, ಅಲ್ಲಿ ನೋಡಿ ಹೆಂಗಿದೆ ಸಣ್ಣ ಗಿಡ ಎಷ್ಟು ಇಳುವರಿ ಬಂದಿದೆ.
ನೋಡಿ.
ಈ ವೆರೈಟಿನೇ ಬೇರೆ ಸರ್. ಇದ್ರ ಕ್ಯಾರೆಕ್ಟರ್ ನಾನ್ ತಿಳಿದ್ಪಟ್ಟಂಗೆ ಏನಂದ್ರೆ, ಇದು ತೊಟ್ಟು ಬರುತ್ತಲ್ಲ, ತೊಟ್ಟು ಹಣ್ಣಾದ್ಮೇಲೆ ಉದುರಲ್ಲ. ನಾನು ಒಂದು ತಿಳಿದ್ಪಟ್ಟಂಗೆ ಇಲ್ಲಿಂದ ಎರಡು ದೇಶಕ್ಕೆ ಹೋಗುತ್ತೆ. ಒಂದು ಚೈನಾ, ಇನ್ನೊಂದು ತೈವಾನ್. ಚೈನಾದವರು ಸ್ವಲ್ಪ ದೊಡ್ಡ ಸೈಜ್ ಕೇಳ್ತಾರಂತೆ, ಇದರಲ್ಲಿ ಸಣ್ಣ ಸೈಜು ತೈವಾನ್ ಅವ್ರು ಯೂಸ್ ಮಾಡ್ತಾರೆ. ಅದನ್ನ ಅವರು ಮೌತ್ ಫ್ರೆಶ್ನರ್ ಆಗಿ ಯೂಸ್ ಮಾಡ್ತಾರೆ. ನಾನು ತಿಂದಿದ್ದೀನಿ ಇದನ್ನ, ನನ್ನ ಸ್ನೇಹಿತರೊಬ್ರು ಕೊಟ್ಟಿದ್ದು ತಿಂದಿದ್ದೀನಿ. ಅದೇನಂದ್ರೆ ಸಿಪ್ಪೆ ಸಮೇತ ಅವ್ರು ಏನ್ ಮಾಡ್ತಾರೆ, ಒಂದು ಸ್ವೀಟ್ನರ್ ಇನ್ಸರ್ಟ್ ಮಾಡ್ತಾರೆ. ಸಿಪ್ಪೆ ಸಮೇತ ಗೋಟು, ನೀವೇನು ಸಿಪ್ಪೆ ಅಡಿಕೆ ಏನಿರುತ್ತೆ ಅದ್ರ ಸಮೇತ ತೊಟ್ಟು ಇರುತ್ತೆ, ಸಣ್ಣದು ಇಷ್ಟುದ್ದ ಇರುತ್ತೆ ಅಷ್ಟೇ. ಅದು ಎಳೆ ಅಡಿಕೆನೇ ಕಟ್ ಮಾಡೋದು ಇವ್ರು, ಒಳಗಡೆ ಸ್ವಲ್ಪ ಮಾತ್ರ ಅಡಿಕೆ ಇರುತ್ತೆ. ಸೊ ಅದು ಪೂರ್ತಿ ಏನಾಗುತ್ತೆ, ಅದೇನೋ ಯಾವ ತರ ಪ್ರೊಸೆಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಮೇಲೆ ಸಿಪ್ಪೆಯಿಂದ ಹಿಡ್ಕೊಂಡು ಒಳಗಡೆ ಅಡಿಕೆ ತನಕ ಸ್ವೀಟ್ ಇರುತ್ತೆ. ಆಮೇಲೆ ಏನೋ ಒಂದು ಫ್ಲೇವರ್ ಇರುತ್ತೆ, ಆ ಚೈನೀಸು ತೈವಾನೀಸ್ ಎಲ್ಲ ಮಾಡೋ ಫ್ಲೇವರ್ ಇರುತ್ತೆ. ಅದು ತಿಂದಿದ್ದೀನಿ. ಅದೇನ್ ಮಾಡ್ತಾರೆ ಅವರು, ಜಗ್ದು ಚಿಂಗಮ್ ತರ ಜಗ್ದು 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 ಒಳಗಡೆ ಇದು ಪ ಏನು ಅಡಿಕೆ ಇರುತ್ತಲ್ಲ, ಅಡಿಕೆ ಕನ್ಸ್ಯೂಮ್ ಮಾಡ್ಬಿಡ್ತಾರೆ. ಆಮೇಲೆ ಏನ್ ಮಾಡ್ತಾರೆ, ಅದನ್ನ ಸ್ಪಿಟ್ ಮಾಡ್ತಾರೆ. ಸೇಮ್ ಚಿಂಗಮ್ ಯಾವ ತರ ಮಾಡ್ತಾರೆ ಅಷ್ಟೇ ತರ ಸ್ನೇಹಿತರೆ. ತುಂಬಾ ಪ್ರಚಲಿತವಾಗ್ತಾ ಇದೆ. ಇಂಥ ವೆರೈಟಿ ನಮ್ಮ ಇಂಡಿಯಾಗೆ ತಂದ್ರೆ ನೋಡಿ, ನಾವು ಬೇಕಿದ್ರೆ ಚೈನಾ ಆಮೇಲೆ ತೈವಾನಿಗೆ ಎಕ್ಸ್ಪೋರ್ಟ್ ಮಾಡ್ಬೋದು ನೋಡಿ ಸ್ನೇಹಿತರೆ. ಸಿಂಗಲ್ ಬನಾನಾ ಡಿಮ್ಯಾಂಡ್ ತುಂಬಾ ಜಾಸ್ತಿ ಇದೆ. ಯಾವ್ದಂದ್ರೆ ನೋಡಿ, ಇದು ಸೀಡ್ಸ್ ಇದೆಯಲ್ಲ, ಇದ್ರ ಸೀಡ್ಸ್ ಡಿಮ್ಯಾಂಡ್ ತುಂಬಾ ಜಾಸ್ತಿ ಇದೆ. ಇಲ್ಲಿ ವಿಯೆಟ್ನಾಮಲ್ಲಿ ಏನಾಗುತ್ತೆ ಅಂದ್ರೆ, ಇದು ನ್ಯಾಚುರಲ್ ಫಾಸ್ಟ್ ಆಗಿ ಬೆಳೆಯುತ್ತೆ. ಏನುತ್ತೆ, ಬರ್ಡ್ಸ್ ಏನ್ ಮಾಡುತ್ತೆ, ಅದನ್ನ ತಿನ್ಬಿಟ್ಟು ಅದು ಬೇರೆ ಬೇರೆ ಕಡೆ ಹಂಗೆ ಏನಾಗುತ್ತೆ, ಪಸರಿಸುತ್ತೆ ಅದು.
ಅದೇನಾಗುತ್ತೆ, ಎಕ್ಸ್ಕ್ರೀಟಾ ಈಚೆ ಬಂದಾಗ ಅಲ್ಲಿ ಜರ್ಮಿನೇಷನ್ ಆಗುತ್ತೆ. ಇದ್ರದ್ದೇನು ಸ್ಪೆಷಾಲಿಟಿ ಅಂದರೆ ಇದಕ್ಕೆ ಸಕ್ಕರ್ಸ್ ಇಲ್ಲ, ಕಂದು ಬರುತ್ತಲ್ಲ, ಕಂದು ಬರಲ್ಲ. ಸೊ ಅವಾಗ ಏನಾಗುತ್ತೆ, ಪ್ರಾಪಗೇಟ್ ಮಾಡ್ಬೇಕಾದ್ರೆ ನೀವು ಏನೇ ಅಂದರೂ ಬೀಜದಿಂದಲೇ ಮಾಡ್ಬೇಕು ಇದನ್ನ. ಓ, ಇವ್ರು ಯಾಕೆ ಕಲೆಕ್ಟ್ ಮಾಡಿದಾರೆ ಅಂತ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಇದು ನೋಡಿ, ತುಂಬ ಹೈ ಮೆಡಿಸಿನಲ್ ವ್ಯಾಲ್ಯೂ ಇದೆ. ಇದು ನಿಮಗೆ ಕಿಡ್ನಿ ಸ್ಟೋನಿಗೆ ತುಂಬ ಉಪಯೋಗ ಇದೆ, ಗಟ್ ಪ್ರಾಬ್ಲಮಿಗಿದೆ, ಸುಮಾರು ನಿಮಗೆ ಹೊಟ್ಟೆಗೆ ಸಂಬಂಧಪಟ್ಟಂಗೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ತುಂಬ ನಿಮಗೆ ಎಲ್ಲದಕ್ಕೂ ಇದಾಗುತ್ತೆ. ಆಂಟಿಬಯೋಟಿಕ್ ಅಂಶ ಇರುತ್ತಂತ ಇದರಲ್ಲಿ. ಆಮೇಲೆ ಇದ್ರಲ್ಲಿ ಇನ್ನೊಂದೇನಂದ್ರೆ ಬ್ಯಾಕ್ ಪೈನ್ ಇದೆಯಲ್ಲ, ಬ್ಯಾಕ್ ಪೈನಿಗೆ ರಾಮಬಾಣ ಅಂತಿದ್ದು. ಇದು ತೈವಾನ್, ವಿಯೆಟ್ನಾಂ, ಚೈನಾದಲ್ಲಿ ಏನು ಮಾಡ್ತಾರೆ, ವೈನ್ ಮಾಡ್ತಾರೆ ಇದ್ರದ್ದು. ಇದನ್ನ ಪುಡಿ ಮಾಡಿಬಿಟ್ಟು ವೈನ್ ಮಾಡಿ ಬೇರೆ ಬೇರೆದೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಅದನ್ನು ಕುಡಿತಾರೆ ಅವರು. ಅದನ್ನು ಕುಡಿಯೋದ್ರಿಂದ ಏನೇ ಹೊಟ್ಟೆ ಪ್ರಾಬ್ಲಮ್ ಇದ್ರು, ಕಿಡ್ನಿ ಸ್ಟೋನ್ ಇರ್ಬೋದು, ಬೇರೆ ಏನೇ ಎಲಿಮೆಂಟ್ಸ್ ಇದ್ರು ಎಲ್ಲದಕ್ಕೂ ರಾಮಬಾಣ ಇದು. ನಮ್ಮ ಪಶ್ಚಿಮ ಘಟ್ಟದಲ್ಲೂ ಕೆಲವು ಬೀಜ ಇರೋದಿದೆ, ಬಟ್ ನಾನು ನೋಡಿ ಇಷ್ಟು ದಪ್ಪ ಇರೋದು ನಾನು ನೋಡಿಲ್ಲ. ನೋಡಿ ಬಾಳೆಹಣ್ಣು ಯಾವ ಥರ ಇದೆ ಅಂತ. ಇದ್ರ ಮಧ್ಯದಲ್ಲೂ ಬಾಳೆಹಣ್ಣಿನ ಗೊನೆ ಮಧ್ಯದಲ್ಲೂ ಲೀಫ್ ಥರ ಒಂದು ಏನೋ ಸಪೋರ್ಟಿಗೆ ಬಂದಿದೆ ನೋಡಿ. ವೆರಿ ಹಾರ್ಡ್ ಇದೆ ಇದು, ತುಂಬ ತೂಕ ಇಲ್ಲ. ಒಂದು ಚಿಪ್ಪಲ್ಲಿ ಒಂದು ಹನ್ನೆರಡರಿಂದ ಹದಿನೈದು ಹದಿನೆಂಟಿದೆ. ಓ, ಐದು ಕೆ ಜಿ ಮೇಲಿದೆ ನೋಡಿ ಸರ್. ನೋಡಿ, ನನಗೇನು ಸಂತೋಷ ಆಗ್ತಿದೆ ಅಂದರೆ ಒಂದು ಗ್ರಾಫ್ಟೆಡ್ ಟೊಮೆಟೊ ಮಾಡಿದಾರಲ್ಲ, ನಮ್ಮಲ್ಲೂ ಮಾಡ್ತಾ, ನಮ್ಮ ವಿ ಎನ್ ಆರ್ ಕಂಪ್ನಿಯವರು ಬದನೆಕಾಯಿ ಟೊಮೆಟೊ ಮಾಡ್ತಾ ಇದ್ದಾರೆ. ನಮ್ಮಲ್ಲೂ ಫಾರ್ಮರ್ಸು ಈ ಮೆಥಡ್ ಅಡಾಪ್ಟ್ ಮಾಡ್ಕೋಬೇಕು. ಈ ಥರ ಗ್ರಾಫ್ಟ್ ಮಾಡಿ ಟೆಕ್ನಾಲಜಿ ಒಬ್ಬರು ಫಾರ್ಮರ್ ಲೆವೆಲಲ್ಲಿ ಯೂಸ್ ಮಾಡ್ತಿದ್ದಾರೆ ಅಂದರೆ ನಾವು ಕಲಿಯೋದು ತುಂಬ ಇದೆ, ನಾವು ಕಲಿಬೇಕು, ನಾವು ಮಾಡಬೇಕು. ನಾನು ಇವತ್ತು ವಿಯೆಟ್ನಾಮಿಗೆ ನಿಮ್ಮ ಜೊತೆ ಎಲ್ಲ ಬಂದಿದ್ದು ನನಗೆ ಸಂತೋಷ ಆಗ್ತಾ ಇದೆ. ಅಟ್ಲೀಸ್ಟ್ ನಿಮ್ಮ ಮುಖಾಂತರ, ನಿಮ್ಮ ಕೃಷಿ ಬೆಳಕು ಚಾನಲ್ ಮುಖಾಂತರ ಲಕ್ಷಾಂತರ ಜನಕ್ಕೆ ಹೋಗ್ಲಿ ಸ್ನೇಹಿತರೆ. ಅಟ್ಲೀಸ್ಟ್ ಅದ್ರಲ್ಲಿ ಒಂದು ಟೆನ್ ಪರ್ಸೆಂಟ್ ಅಡಾಪ್ಟ್ ಮಾಡ್ಕೊಳ್ಳಿ ಬಿಡಿ, ದೇಶಕ್ಕೆ ಎಷ್ಟು ನಿಮಗೆ ಆದಾಯ ಇದೆ ಅದರಿಂದ. ಸರ್, ಇದು ಬೇಸಿಕಲಿ ನೋಡಿ, this is soilless cultivation ಅಂತಾರೆ. ಅಂದ್ರೆ ಮಣ್ಣಲ್ಲಿ ಬೆಳೀತಿಲ್ಲ ಇವರು, ಇವರು ಕೋಕೋಪೀಟಲ್ಲಿ ಇನ್ನರ್ಟ್ ಮೀಡಿಯಾದಲ್ಲಿ ಬೆಳೀತಿದ್ದಾರೆ. ಇದು ನಮ್ಮಲ್ಲಿ ಫಾರ್ಮರ್ ಲೆವೆಲ್ ಯಾರು ಮಾಡಿದ್ ನೋಡಿಲ್ಲ ನಾನು. ನೋಡಿ, ಬೇಸಿಕಲಿ ನಾನು ಗ್ರೀನ್ ಹೌಸ್ ಬಗ್ಗೆ ಹೇಳ್ಬಿಡ್ತೀನಿ ನಿಮಗೆ. ಟಾಪ್ ವೆಂಟಲ್ಲಿ ನೋಡಿ, ಅಬ್ಸರ್ವ್ ಮಾಡಿ, ಎರಡು ಕಡೆ ವೆಂಟಿಲೇಷನ್ ಇದೆ. ಜನರಲಿ ನಮ್ಮಲ್ಲಿ ಒಂದು ವೆಂಟಿಲೇಷನ್ ಇರುತ್ತೆ, both side ventilation both side ಇದೆ ಇದು. ಸೊ ಏನಾಗುತ್ತೆ, ಏರ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ನೋಡಿ, ಒಳಗಡೆ ಶೇಡ್ ನೆಟ್ ಹಾಕಿಲ್ಲ. ಆಕ್ಚುಲಿ ಶೇಡ್ ನೆಟ್ ಹಾಕಿಲ್ಲ ಅಂದ್ರೆ ನಾವು ಕಂಫರ್ಟಬಲ್ ಆಗಿ ನಿಂತಿದ್ದೀವಿ ಅಂದ್ರೆ that is because of ನಿಮಗೆ ಟಾಪ್ ಅಲ್ಲಿ ಎರಡು ವೆಂಟ್ ಕೊಟ್ಟಿದ್ದಾರೆ. ಆಮೇಲೆ ವೆಂಟಿಲೇಷನ್ ರೇಷನ್ ತುಂಬಾ ಚೆನ್ನಾಗಿದೆ. Six point four meter span width, eight meters, ಆಮೇಲೆ ನೈನ್ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಮಾಡ್ತಾರೆ. ಯಾಕೆಂದ್ರೆ row to row one point six feet ಕೊಡ್ತಾರೆ, ಯಾವುದೇ ನೀವು ಒನ್ ಪಾಯಿಂಟ್ ಸಿಕ್ಸ್ ಮೀಟರ್. ಆಮೇಲೆ ಇದು ಇರಿಗೇಷನ್ ಸಿಸ್ಟಮ್ ಬಂದ್ಬಿಟ್ಟು ನೋಡಿ, ಇದಕ್ಕೆ ಬೇಸಿಕಲಿ ಏನ್ ಮಾಡಿದ್ದಾರೆ, ಗ್ರೌಂಡ್ ಕವರ್ ಹಾಕಿದ್ದಾರೆ. ಇದು ವೈಟ್ ಕಲರ್ ಗ್ರೌಂಡ್ ಹಾಕಿದ್ದಾರೆ. ಯಾಕೆ ಅಂದ್ರೆ ನಮಗೆ sunlight is very important. Sunlight reflect ಆದಾಗ ಏನಾಗುತ್ತೆ, ನಿಮಗೆ ಪ್ರೊಡಕ್ಟಿವಿಟಿ ಫೋಟೋಸಿಂಥಸಿಸ್ ಜಾಸ್ತಿ ಆಗುತ್ತೆ. ಆಮೇಲೆ ಇದೇನು ಇರಿಗೇಷನ್ ಸಿಸ್ಟಮ್ ಏನಿದೆ, this is called as arrow dripper ಅಂತ. ನೋಡಿ, ಆರೋ ಥರ ಇದೆ. ಇದರಲ್ಲಿ ನಿಮ್ಗೆ ಅರ್ಧ ಲೀಟ್ರಿಂದ ಒಂದು ಲೀಟ್ರ್ ಡಿಸ್ಚಾರ್ಜ್ ಆಗುತ್ತೆ ಜನರಲಿ. ಇದನ್ನೇನು ಮಾಡಿ ಒಂದು ಸ್ಪೆಗೆಟಿ ಪೈಪ್ ಕನೆಕ್ಟ್ ಮಾಡಿ ಒಂದು ಮಲ್ಟಿಪಲ್ ಔಟ್ಲೆಟ್ ಡ್ರಿಪ್ಪರ್ ಅಂತಾರೆ. ಇಲ್ಲಿ ನೋಡಿ ಸರ್, ಮಲ್ಟಿ ಔಟ್ಲೆಟ್ ಡ್ರಿಪ್ಪರ್ ಅಂತಾರೆ ಇದನ್ನ. ಅದು ಒಂದು, ಇದಕ್ಕೆ ನಾಲ್ಕು ಔಟ್ಲೆಟ್ಸ್ ಇದೆ. ಅದು ಒಂದು ಪಾಟ್ಗೆ ಎರಡು ಡ್ರಿಪ್ಪರ್ ಇದೆ. ಆಮೇಲೆ ಇದ್ರಲ್ಲಿ ಏನು ಮಾಡ್ತಾರೆ ಅಂದರೆ ಇನ್ನರ್ಟ್ ಮೀಡಿಯಾ ಇರೋದ್ರಿಂದ ಇದ್ರಲ್ಲಿ ಫರ್ಟಿಗೇಷನ್ is very important. ಏನು ಮಾಡ್ತಾರೆ ಇದನ್ನ ಮೋಸ್ಟ್ಲಿ ಕಂಟ್ರೋಲರ್ ಇರುತ್ತೆ ಇದಕ್ಕೆ. Every day every day fertiliser ಕೊಡ್ತಾರೆ. ವೆರಿ ಸ್ಮಾಲ್ ಕ್ವಾಂಟಿಟಿ, ಸ್ಮಾಲ್ ಡೋಸಲ್ಲಿ ಫರ್ಟಿಲೈಸರ್ ಕೊಡ್ತಾರೆ. ನೋಡಿ ಇಲ್ಲಿ ವಿಯೆಟ್ನಾಮಲ್ಲಿ ನಾವು ಇಲ್ಲಿಂದ ದಲಾತಿಂದ ಒಂದು ತರ್ಟಿ ಕಿಲೋಮೀಟರ್ಸ್ ದೂರ ಬಂದ್ವಿ. ಇಲ್ಲೊಬ್ರು ಕ್ಯಾರೆಟ್ ಬೆಳೆಗಾರ ಇದೆ, ಇದೇ ಮನೆ. ಅಲ್ಲಿ ಮುಂದೆ ಏನೋ ಬಿಸ್ನೆಸ್ ಇದೆ ಅವ್ರದ್ದು, ಕಾಫಿ ಶಾಪ್ ಎಲ್ಲ ಇದೆ. ಇಲ್ಲಿ ಹಿಂದ್ಗಡೆ ನೋಡಿ ಒಂದು ಸ್ವಲ್ಪ ಜಾಗ ವೇಸ್ಟ್ ಮಾಡ್ದಲ್ಲ ಇಲ್ಲಿ ಕ್ಯಾರೆಟ್ ಬೆಳೀತಾ ಇದ್ದಾರೆ. ಈ ಕ್ಯಾರೆಟ್ ಬೆಳೆದಿರೋ ರೀತಿ ಇದರ ರೈಸ್ಡ್ ಬೆಡ್ ಮಾಡಿದ್ದಾರೆ. ಇರಿಗೇಷನ್ ಸಿಸ್ಟಮ್ ಮೈಕ್ರೋ ಸ್ಪ್ರಿಂಕ್ಲರ್ ಕೊಟ್ಟಿದ್ದಾರೆ. ಸ್ಪೇಸಿಂಗ್ ನೋಡಿ ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ಒಂದು ಕ್ಯಾರೆಟ್ ಪ್ಲಾಂಟ್ಗೂ ಇನ್ನೊಂದು ಕ್ಯಾರೆಟ್ ಪ್ಲಾಂಟ್ಗೂ ನಾವು ಟೊಮೆಟೊ ಗಿಡ ಮೇಂಟೈನ್ ಮಾಡಲ್ಲ, ಆ ಥರ ಮೇಂಟೈನ್ ಮಾಡಿದ್ದಾರೆ. ಸ್ಪೇಸಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇರಿಗೇಷನ್ ಸಿಸ್ಟಮ್ ತುಂಬ ಚೆನ್ನಾಗಿದೆ. ಸಾಯಿಲ್ ಅಂತೂ ನೋಡಿ ಯಾವ ಥರ ಸಾಯಿಲ್ ಇದೆ ಅಂದರೆ ಸ್ನೇಹಿತರೆ, ವಾಲ್ಕನಿಕ್ ಸಾಯಿಲ್ಸು, ರೆಡ್ ಕಲರು, ಆಮೇಲೆ ಒಂಚೂರು ಜಿಗ್ಟಿಲ್ಲ. ನಿಮಗೆ ಒಳ್ಳೆ ಡ್ರೈನೇಜ್ ಸಿಸ್ಟಮ್ ಇದೆ, ಡೆಪ್ತ್ ಇದೆ, ಸಾಯಿಲಲ್ಲಿ ಡೆಪ್ತ್ ಇದೆ. ಆಮೇಲೆ ಅಲ್ಲಿ ಇದು ನೋಡ್ತಾ ಇದ್ರೆ ಬಿಟ್ಟೋಗಕ್ಕೆ ಮನಸ್ಸು ಬರಲ್ಲ, ಆ ಥರ ಇದೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಸರ್. ಇಲ್ಲೆಲ್ಲರೂ ಮಲ್ಟಿಪಲ್ ಕ್ರಾಪಿಂಗ್ ಮಾಡ್ತಾರೆ, ಯಾವುದೋ ಒಂದೇ ಬೆಳೆ ಬಗ್ಗೆ ಯಾರೂ ಡಿಪೆಂಡ್ ಆಗೋದೇ ಇಲ್ಲ. ಆಮೇಲೆ ಇಲ್ಲಿ ಕ್ಲೈಮೇಟ್ ಹೆಂಗಿದೆ ಅಂದರೆ it is suitable for almost all plantation crops, vegetables, ನಿಮ್ಗೆ ಹೈಟೆಕ್ ಫಾರ್ಮಿಂಗು. ಇಲ್ಲೇ ಪಕ್ಕದಲ್ಲಿ ನಿಮಗೆ ಫಿಲಿನಾಪ್ಸಿಸ್ ಬೆಳೀತಾ ಇದ್ದಾರೆ, ಇದು ಮಾಡ್ಕೊಂಡು ಪಾಟೆಡ್ ವೆರೈಟೀಸ್ ಮಾಡ್ತಾ ಇದ್ದಾರೆ. ಈ ಥರ ಕ್ಲೈಮೇಟ್ ಹೆಂಗಿದೆ, ಜನನೂ ಹಂಗೆ ಇದ್ದಾರೆ. ಒಂಥರ ಬ್ಲೆಸ್ಡ್ ಏರಿಯಾ ಬಿಡಿ ಇದು, ಒಂಥರ ದೇವರು ವರ ಕೊಟ್ಟಂಥ ಏರಿಯಾ ಇದು. ಕ್ಲೈಮೇಟ್ ಇರ್ಬೋದು, ಆಮೇಲೆ ಸಾಯಿಲ್ ಇರ್ಬೋದು, ನೀರು ಇರ್ಬೋದು, ಆಮೇಲೆ ಹಾರ್ಡ್ ವರ್ಕಿಂಗ್ ಪೀಪಲ್ ಇವರೆಲ್ಲ. ಆಮೇಲೆ ತುಂಬ ಡಿಸಿಪ್ಲಿನ್ ಇದೆ. ಆಮೇಲೆ ನೀವು ಹೇಳ್ತಾ ಇದ್ರು, ಅಖಿಲೇಶ್ ಹೇಳ್ತಾ ಇದ್ರು, ಯಾರು ಸರ್ ಕಟ್ಟಲ್ ಕುತ್ಕೊಂಡು ಮಾತಾಡೋದೇ ನೋಡಿಲ್ಲ ಅಂತ. ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಇಲ್ಲಿ, ಹಂಡ್ರೆಡ್ ಪರ್ಸೆಂಟ್ ಕಟ್ಟಲ್ ಕುತ್ಕೊಂಡು ಮಾತಾಡ್ತಿಲ್ಲ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಇವರು. ಬಂದರೆ ನನಗೆ ಒಂಥರ ಇನ್ಸ್ಪಿರೇಷನ್ ಆಗ್ತಾ ಇದೆ. ನೋಡಿ ಇಲ್ಲಿ ಬಂದ್ವಿ, ದಲಾತಿಂದ ಒಂದು ಮೂವತ್ತು ಕಿಲೋಮೀಟ್ರ್ ದೂರದಲ್ಲಿ, ಆಲ್ಮೋಸ್ಟ್ ಒಂದು ಮೂರು ಮೂರುವರೆ ಸಾವಿರ ಅಡಿ ಮೇಲಿದೆ ಸಿ ಲೆವೆಲಿಂದ. ಇಲ್ಲೊಂದು ಪ್ರಾಪಗೇಷನ್ ಮಾಡ್ತಾ ಇದ್ದಾರೆ. ಇದು ಒಂದು ಫಿಲಿನಾಪ್ಸಿಸ್ ಅಂತ ಒಂದು ಏನು ಆರ್ಕಿಡ್ ಬರುತ್ತಲ್ಲ, ಅದನ್ನ ಪಾಟ್ ವೆರೈಟಿ ಮಾಡಿಬಿಟ್ಟು ಅದನ್ನ ಫ್ಲವರ್ ಮಾಡಿ ವಿತ್ ಫ್ಲವರ್ ಸೇಲ್ ಮಾಡ್ತಾರೆ. ಇಲ್ಲಿ ವಿಯೆಟ್ನಾಮಲ್ಲಿ ಯಾವ ಥರ ಇದೆ ಅಂದರೆ, ನೀವು ಯಾವುದೇ ಒಂದು ಶೋರೂಮ್ಗೆ ಹೋಗಿ ಅಲ್ಲಿ ಯಾವ ಥರ ಕಲ್ಚರ್ ಅಂದರೆ ಫ್ಲವರ್ ಇಡಲ್ಲ, ಫ್ಲವರ್ ಇಡ್ತಾರೆ, ಲೈವ್ ಪ್ಲಾಂಟ್ಸ್ ಇಡ್ತಾರೆ, ಲೈವ್ ಪ್ಲಾಂಟ್ಸ್ ವಿತ್ ಫ್ಲವರ್ ಇಡ್ತಾರೆ. ನೀವು ಯಾವುದೇ ಒಂದು ದೊಡ್ಡ ಶೋರೂಮ್ಗೆ ಹೋಗಿ, ಎಸ್ಪೆಷಲಿ ಆ ಫಿಲಿನಾಪ್ಸಿಸ್ ಅನ್ನೋದು ತುಂಬ ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿದೆ. ನೀವೆಲ್ಲ ನಿಮಗೆಲ್ಲ ತೋರಿಸಿ ಒಳಗಡೆ ಒಂದು ಸಣ್ಣ ಪಾಟಲ್ಲಿ ಆಲ್ಮೋಸ್ಟ್ ಒಂದು ಏಯ್ಟ್ ಇಂಚಸ್ ಇರ್ಬೋದು ಪಾಟು, ಏಯ್ಟ್ ಇಂಚಸ್ ಪಾಟಲ್ಲಿ ಪ್ಲಾಸ್ಟಿಕ್ ಪಾಟಲ್ಲಿ ತುಂಬ ಸೈಂಟಿಫಿಕ್ ಆಗಿ ಫಿಲಿನಾಪ್ಸಿಸ್ನ ಇನ್ನರ್ಟ್ ಮೀಡಿಯಾದಲ್ಲಿ ಬೆಳೆಸ್ತಾರೆ. ಅದು ನಿಮಗೆ ವುಡ್ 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 ಪೌಡರ್ ಇರ್ಬೋದು, ಕೊಕೋಪಿಟ್ ಇರ್ಬೋದು, ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಪರ್ಲೈಟ್ ಅದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಅದನ್ನೆಲ್ಲ ಬೆಳೆಸ್ತಾರೆ. ಅದಕ್ಕೇನು ಬೇಕಂದರೆ ಕಂಡೀಷನ್ನು, ಅದಕ್ಕೆ ಕ್ಲೈಮೇಟ್ ಕಂಟ್ರೋಲ್ ಗ್ರೀನ್ ಹೌಸ್ ಬೇಕು ಸ್ನೇಹಿತರೆ. ನೋಡಿ ಆ ಸ್ಟ್ರಕ್ಚರು ಈ ಥರ ಇದೆ ನೋಡಿ. ಇಲ್ಲಿ ಪ್ಯಾಡ್ ಇದು ಆ ಕಡೆ ಸೈಡ್ ಫ್ಯಾನ್ ಇರುತ್ತೆ. ಇಲ್ಲೇನಾಗುತ್ತೆ, ಕಂಟಿನ್ಯೂಸ್ ವಾಟರ್ ಸರ್ಕ್ಯುಲೇಟ್ ಆಗ್ತಾ ಇರುತ್ತೆ. ಇಲ್ಲಿ ನೋಡಿ, ನೀವು can observe ನೋಡಿ, ಇಲ್ಲೆಲ್ಲ ಕಂಟಿನ್ಯೂಸ್ ಆಗಿ ಇಡೀ ಇಡೀ ಇದೇನು ನೀವು ಇಲ್ಲಿಂದ ಅಲ್ಲಿ ತನಕ ಏನು ಪ್ಯಾಡ್ ಕಾಣ್ತಿರಲ್ಲ, ನೋಡ್ತಿದ್ದೀರಲ್ಲ, ಇಷ್ಟರಲ್ಲೂ ನೀರು ಇಳಿತಾ ಇರುತ್ತೆ. ನಮ್ಮ ಹೊಸ ಸ್ನೇಹಿತರು ವಿಯೆಟ್ನಾಮಿ Vietnam ಇವರು ಒಂದು ಹೊಸ ವಿಚಾರ ನೋಡಿ, ಇವೆಲ್ಲ ಒಂದೊಂದು ಮನೆ ಮೀಟರ್ಸ್, ಇವೆಲ್ಲ ಸಣ್ಣ ಸಣ್ಣ ನೋಡ್ತಿರಲ್ಲ, ಅಲ್ಲೊಂದು ಮನೆ ಇದೆ, ಅಲ್ಲೊಂದು ಮನೆ, ಅಲ್ಲೆರಡು ಮನೆ, ಇಲ್ಲೊಂದು ಮನೆ ಇದೆ, ಫಾರಮ್ ಹೌಸು.
Việt Nam, Việt Nam. Việt Nam.
ಇದಕ್ಕೆ ಮೀಟ್ರು ಏನಾರ ಬಿಲ್ ಮಾಡೋರು ಯಾರು ಲೈನ್ ಮ್ಯಾನ್ ಎಲ್ಲೂ ಅವ್ರ ಮನೆಗೆ ಕೊಡಲ್ಲ, ಈ ಮೀಟ್ರ್ ಹತ್ರನೇ ಇಟ್ಬಿಡ್ತಾರೆ ಒಂದು ಪರ್ಟಿಕ್ಯುಲರ್ ಡೇಟಲ್ಲಿ. ಅವ್ರು ಬಂದು ಕಲೆಕ್ಟ್ ಮಾಡ್ಕೊಂಡು ಅಷ್ಟು ದುಡ್ಡು ತುಂಬ್ತಾರೆ. ಎಷ್ಟು ಸಿಂಪಲ್ ಇದೆ ನೋಡಿ. ಆಮೇಲೆ ಇಲ್ಲಿ ಕಳ್ತನ ಗಿಳ್ತನ ಏನಾಗಲ್ಲಂತೆ ಸರ್. ಇಲ್ಲಿ ಖಾಲಿ ಜಾಗನೇ ಇಲ್ಲ ಸರ್. ಖಾಲಿ ಜಾಗ ನಿಮ್ಗೆ ಯಾರು ಒಂದು ಅರ್ಧ ಎಕರೆ ಕಾಲು ಎಕರೆ ಖಾಲಿ ಜಾಗ ಬಿಡೋದೇ ಇಲ್ಲ. ಮನೆ ಮುಂದೆ ಸ್ವಲ್ಪ ಜಾಗ ಇದ್ರು ಅದನ್ನ ಹಾಕ್ತಾರೆ. ಇಲ್ಲಿ ನೋಡಿ, ಪೇಡ್ ರೋ ಸಿಸ್ಟಮ್ ಅಲ್ಲಿ ಕ್ಯಾಬೇಜ್ ಹಾಕಿದ್ದಾರೆ. ಇಲ್ಲೊಂದು ಡ್ರಿಪ್ ಲೈನು, ತಿನ್ ವಾಲು, ಇಲ್ಲೊಂದು drip line, low low cost. ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ. ಆಮೇಲೆ ಈ ಸಾಯಿಲು ಅಷ್ಟೇ ಚೆನ್ನಾಗಿದೆ, ಕ್ಲೈಮೇಟು ಅಷ್ಟೇ ಚೆನ್ನಾಗಿದೆ. ಕ್ಯಾಬೇಜು ಸ್ವಲ್ಪ ಕೂಲ್ಡ್ ವೆದರಲ್ಲಿ ಚೆನ್ನಾಗಿ ಬರೋದ್ರಿಂದ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದೊಂದೇ ಅಂತಲ್ಲ, ಹತ್ತು ಹಲವಾರು ವೆಜಿಟೇಬಲ್ಸ್ ಎಲ್ಲ ಬೆಳೀತಾ ಇದ್ದಾರೆ ಇಲ್ಲಿ. ಒಂದು ಸ್ವಲ್ಪ ಜಾಗನ ವೇಸ್ಟ್ ಮಾಡಲ್ಲ, ಅನ್ಪ್ರೊಡಕ್ಟಿವ್ ಲ್ಯಾಂಡೇ ಇಲ್ಲ ಸರ್. ನಮ್ಮಲ್ಲಿ ಸುಮಾರು ಜಾಗ ಕೆಲವು ಕಡೆ ವೇಸ್ಟ್ ಆಗಿ ಬಿಡ್ತಾರೆ ರೈತರು. ಅವ್ರಿಗೆ ನೀರಿನ ತೊಂದರೆ ಇರ್ಬೋದು, ಬೇರೆ ಬೇರೆ ಏನೋ ತೊಂದರೆ ಇರ್ಬೋದು, ಅದು ಬೇರೆ ಪ್ರಶ್ನೆ. ಬಟ್ ಇಲ್ಲಂತೂ ಯಾವುದೇ ರೀತಿ ತೊಂದರೆ ಇಲ್ಲ. ಹಾಗಾಗಿ ಯಾವುದೇ ಒಂದು ಖಾಲಿ ಜಾಗನೇ ನಾವು ನೋಡೋಕ್ಕಾಗಿಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ ಸರ್. ಈ ಕಡೆ ನೋಡಿ ಕಾಫಿ ಇದೆ, ಆ ಕಡೆ ಮೆಕಡೋಮಿಯಾ ಇದೆ, macadamia plus coffee inter crop ಇದೆ. ಇಲ್ಲಿ ನೋಡಿದ್ರೆ ತರಕಾರಿ ಇದೆ ನೋಡಿ, ಎಷ್ಟು ನಿಮಗೆ ಲೈವ್ಲಿ ಆಗಿದೆ. ಆ ಕಡೆ ನೋಡಿದ್ರೆ ನಿಮಗೆ ಪೆಪ್ಪರ್ ಕಾಣ್ತಾ ಇದೆ, ಡುರಿಯನ್ ಇದೆ. ಛೇ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಬಿಡಿ ಸರ್. ನನಗೊಬ್ಬ ವಿಯೆಟ್ನಾಮೀಸ್ ಫಾರ್ಮರ್ ಜೊತೆ ಇದ್ದೀನಿ. ಈಗ ಇವರು ಕ್ಯಾಬೇಜ್ ಬೆಳೆದಿದ್ದಾರೆ, ಕ್ಯಾಬೇಜ್ ಕಂಪ್ಲೀಟ್ ಆಗಿದೆ. ಆಮೇಲೆ ಇದನ್ನ ನೆಕ್ಸ್ಟ್ ಈಗ ಟೊಮೆಟೊ ಹಾಕ್ತಾರೆ ನೋಡಿ. ಇವ್ರು ಒಂದೇ ಕ್ರಾಪ್ ಮೇಲೆ ಡಿಪೆಂಡ್ ಆಗಲ್ಲ. ಇಲ್ಲಿ ನೋಡಿ ಮೇಜ್ ಇದೆ, ಆ ಕಡೆ ನರ್ಸರಿ ಇದೆ, ಅಲ್ಲಿ ಕಾಫಿ ಇದೆ ನೋಡಿ. ಅಲ್ಲಿ ಪ್ರೊಟೆಕ್ಟೆಡ್ ಕಲ್ಟಿವೇಶನ್ ಬೆಳೀತಾ ಇದ್ದಾರೆ. ಕ್ಯಾಪ್ಸಿಕಮ್ ಇರ್ಬೋದು, ಇಂಗ್ಲಿಷ್ ವೆಜಿಟೇಬಲ್ಸ್ ಇರ್ಬೋದು, ಏನಾದ್ರು ಬೆಳೀತಾ, ಅಲ್ಲಿ ಬಾಳೆ ಇದೆ. ಅವ್ರು ಹೇಳಿದ್ರು ಇಲ್ಲಿ ಗೌರ್ಮೆಂಟ್ ಇಂದ ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಇಂದ ಸಪೋರ್ಟ್ ಇದೆ. ಆಮೇಲೆ ಪ್ರೈವೇಟ್ ಕಂಪ್ನೀಸ್ ಅವರು ಅವರು ಸಪೋರ್ಟ್ ಮಾಡ್ತಾರೆ. ಆಮೇಲೆ ಇವರು ಆರ್ಗ್ಯಾನಿಕ್ ವೇ ಜಾಸ್ತಿ ಮಾಡ್ತಾರೆ. ಅವ್ರು ಹೇಳ್ತಾರೆ ಇದು ಪ್ರಾಫಿಟಬಲ್ ಕ್ರಾಪ್ ಇದೆ ನಮ್ಗೆ. ಯಾಕೆಂದ್ರೆ ಇಲ್ಲಿಂದ ನೋಡಿ ವಿಯೆಟ್ನಾಮ್ ಇಂದ ವಿಯೆಟ್ನಾಮ್ ಕನ್ಸಂಪ್ಷನ್ ಅಲ್ದಲೆ ವೆಜಿಟೇಬಲ್ಸ್ ಸೌತ್ ಕೊರಿಯಾ, ಜಪಾನ್ ಎಲ್ಲ ಕಡೆ ಎಕ್ಸ್ಪೋರ್ಟ್ ಮಾಡ್ತಾರೆ, ಚೈನಾ ಎಲ್ಲ ಕಡೆ ಎಕ್ಸ್ಪೋರ್ಟ್ ಮಾಡ್ತಾರೆ. ಮಾರ್ಕೆಟ್ ಸಕ್ಸಸ್ ತುಂಬಾ ಚೆನ್ನಾಗಿದೆ ಅವ್ರಿಗೆ. ಹಾಗಾಗಿ ಇವರಿಗೆ ಮಾರ್ಕೆಟ್ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಯಾವುದೇ ಬೆಳೆ ಹಾಕಿದ್ರು ಲಾಸ್ ಅನ್ನೋ ಪ್ರಶ್ನೆನೇ ಇಲ್ಲ.
So efficient water management practice ಅನ್ನು ಫಾಲೋ ಮಾಡ್ತಾರೆ. ಇದು ನೋಡಿ, ಅಲ್ಲೆಲ್ಲ ಫರ್ಟಿಗೇಷನ್ ಪ್ಲಾಂಟ್ ಇದೆ. ಅಲ್ಲಿ ಅಲ್ಲಿ ಫರ್ಟಿಲೈಸರ್ ಎಲ್ಲ ಅಲ್ಲೇ ಒಟ್ಟಿಗೆ ಮಿಕ್ಸ್ ಮಾಡ್ತಾರೆ ಇವರು. ಆಮೇಲೆ ಅದ್ರ ಮುಖಾಂತರ ಒಂದೇ ಕಾಮನ್ ಡಿಸ್ಟ್ರಿಬ್ಯೂಟರ್ ಮುಖಾಂತರ ಇಲ್ಲಿ ಇದ್ ಹಾಕ್ತಾರೆ ಅಷ್ಟೇ ಹೊರತು ಕೈಯಲ್ಲಿ ಮ್ಯಾನ್ಯುವಲ್ ಆಪರೇಟೆಡ್ ಎಲ್ಲ ಕಮ್ಮಿ ಇವರು.
ವಿಯೆಟ್ನಾಮ್ ಅವ್ರಿಗೆ ಅಗ್ರಿಕಲ್ಚರ್ ಅಂದ್ರೆ ಎಷ್ಟು ಪ್ರೀತಿ. ಮನೆ ಮುಂದೆ ಜಾಗ ಬಿಟ್ಟಿಲ್ಲ, ಗಾರ್ಡನ್ ಹಾಕಿದೆ, ಯಾವ್ದೋ ಗೋಡ್ಸ್ ಇದು ನೋಡಿ.
ಇಲ್ಲಿ ನೋಡಿ, ಕಾಯಿ ಬಿಟ್ಟಿದೆ ಇದು. ಇದು ಮೋಸ್ಟ್ಲಿ ಹೀರೆಕಾಯಿ ಇಲ್ಲ, ಬೇರೆ ಏನೋ ಇದೆ. ನಾನೊಬ್ಬ ಫ್ಲೋರಿಕಲ್ಚರಿಸ್ಟ್, ಹನ್ನೆರಡು ವರ್ಷ ಹೂವು ಬೆಳೆದಿದ್ದೀನಿ. ಬಟ್ ನಾನು ಬೆಳೆದಿರೋದು ಸ್ವಲ್ಪ ಒಂದು ಸ್ವಲ್ಪ ನಾನು ಲಿಲಿಯಮ್ಸ್ ಹಾಕಿದ್ದೆ. ಇದು ಏಷ್ಯಾಟಿಕ್ ಲಿಲಿ, ಅದು ಓರಿಯೆಂಟಲ್ ಲಿಲಿ. ಏಷ್ಯಾಟಿಕ್ ಲಿಲಿನಲ್ಲಿ ಏನಾಗುತ್ತೆ ನಿಮಗೆ ಫ್ರಾಗ್ನೆನ್ಸ್ ಇರಲ್ಲ, ಓರಿಯೆಂಟಲ್ ಲಿಲಿಸಲ್ಲಿ ಫ್ರಾಗ್ನೆನ್ಸ್ ಇರುತ್ತೆ. ಇದೆಲ್ಲ ದಲಾತಲ್ಲಿ ಬೆಳೀತಾರೆ. ಅದೊಂಥರ ಸಬ್ ಟ್ರಾಪಿಕಲ್, ನಿಮ್ಗೆ ಹೈಯರ್ ಎಲಿವೇಶನ್ ಇರೋ ಕ್ಲೈಮೇಟು.